ಸಾಮಾನ್ಯವಾಗಿ ಮೀನನ್ನ ಐಸ್ ಬಾಕ್ಸ್ನಲ್ಲಿಟ್ಟು ಊರಿಂದೂರಿಗೆ ಸಾಗಿಸಿ ಮಾರಾಟ ಮಾಡಲಾಗುತ್ತದೆ. ಆದರೆ KARKALA ತಾಲೂಕಿನ ಸೂಡ ನಿವಾಸಿ ಸಾಫ್ಟ್ವೇರ್ ಉದ್ಯೋಗಿ ಅನಂತಾನಂದ ಶೆಣೈ ಅವರು ತನ್ನ ಜಮೀನಿನಲ್ಲಿ ಕೆರೆಯನ್ನು ನಿರ್ಮಿಸಿ ಮೀನು ಸಾಕಾಣಿಕೆಯನ್ನು ನಡೆಸಿ ಮನೆ ಮುಂದೆಯೇ ಮಾರಾಟ ಮಾಡುತ್ತಿದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ ಮೀನು ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಕೆರೆಯಲ್ಲಿ ಮೀನು ಸಾಕಾಣಿಕೆ ಮಾಡಿದ ಹೆಗ್ಗಳಿಕೆ ಇವರದ್ದು. ಹುಟ್ಟೂರಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂದು I T ಉದ್ಯೋಗದೊಂದಿಗೆ ಮೀನು ಸಾಕಾಣಿಕೆ ಮಾಡಿ ಯಶಸ್ವಿಯಾಗಿದ್ದಾರೆ. ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಕೆರೆಯನ್ನು ನಿರ್ಮಿಸಿ ಪ್ರಸ್ತುತ ಈ ಕೆರೆಯಲ್ಲಿ ಎಂಟು ಸಾವಿರ ಮೀನಿನ ಮರಿಗಳು ಇವೆ. ಶೆಣೈಯವರ ಕೆರೆಯಲ್ಲಿ ಸದ್ಯ ನಾಲ್ಕು ಬಗೆಯ ಮೀನುಗಳಿವೆ. ರೋಹು, ಗೌರಿ, ಮುರಲ್ ಹಾಗೂ ಕಾಟ್ಲಾ ಮೀನುಗಳನ್ನು ಸಾಕುತ್ತಿದ್ದಾರೆ. ಮೀನುಗಳಿಗೆ ದಿನಕ್ಕೆ ಮೂರು ಬಾರಿ ಆಹಾರವನ್ನ ನೀಡುತ್ತಾರೆ. ಮೀನು ಪೌಷ್ಟಿಕ ಮತ್ತು ಪೋಷಕ ಆಹಾರವಾಗಿದ್ದು, ಮೀನಿನ ಮಾಂಸ ನಮ್ಮ ದೇಹದ ದೃಢತೆಗೆ ಮತ್ತು ಆರೋಗ್ಯಕ್ಕೆ ಅಗತ್ಯವಾದ ಸಾರಜನಕ, ಜೀವಸತ್ವ ಮತ್ತು ಲವಣಗಳನ್ನು ಒದಗಿಸುತ್ತದೆ. ಇತರೆ ಮಾಂಸಗಳಿಗಿಂತ ಶ್ರೇಷ್ಠ ಮತ್ತು ಕಡಿಮೆ ಖರ್ಚಿನಲ್ಲಿ ದೊರೆಯುತ್ತದೆ. ಈ ಬಾರಿ LIVE ಫಿಶ್ ಸೇಲನ್ನ ಶೆಣೈ ಫಿಶರೀಸ್, ಪಳ್ಳಿ ಸೇತುವೆ ಹತ್ತಿರ, ಸೂಡ ಇಲ್ಲಿ ಮಾರಾಟ ಮಾಡಲಾಗುತ್ತಿದ್ದು, ಇದರ ಪ್ರಯೋಜನವನ್ನ ಗ್ರಾಹಕರು ಪಡೆದುಕೊಳ್ಳಿ ಎಂದು ಅನಂತಾನಂದ ಶೆಣೈಯವರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine double zero six five nine one four seven ಅಥವಾ nine four eight one seven six nine five double two.